ದಿಗಾದರೂ ವೃಷ್ಟಿಯಿಂದ ವಸುಂಧರೆಯೊಳಿಪ್ಪಖಿಳ ಜಲದಿಂ ಸಿಂಧು ವೃದ್ಧಿಯ ನೈದ ಪುದೆ ಬಾರದಿರೆ ಬರಿದಹುದೇ. ಕುಂದು ಕೊರತೆಗಳಿಲ್ಲದಿಹ ಸ್ವಾನಂದ ಸಂಪೂರ್ಣ ಸ್ವಭಾವಗೆ ಬಂದು ಮಾಡುವುದೇನು ಕರ್ಮ ಕರ್ಮಜನ್ಯ ಫಲ.
ಸುಖಾವಸಾನೇ ಇದಮೇವ ಸಾರಂ ದುಃಖಾವಸಾನೇ ಇದಮೇವ ಜ್ಞೇಯಂ ದೇಹಾವಸಾನೇ ಇದಮೇವ ಜಾಪ್ಯಂ ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕ್ರೀಡಾ ವಿಲಾಸ ಸಂಧಿ ಪದ್ಯ ಇಪ್ಪತ್ತಾರು. ಎಂದಿಗಾದರೂ ದೃಷ್ಟಿಯಿಂದ ವಸುಂಧರೆಯೊಳಿಪ್ಪಖಿಳ ಜಕಿಲ್ ಜಲದಿಂ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಸರ್ವದೋಷ ವಿವರ್ಜಿತನಾದ ಸರ್ವೋತ್ತಮನಾದ ಶ್ರೀ ಪರಮಾತ್ಮನಿಗೆ ಕರ್ಮ ಕರ್ಮಜನ್ಯವಾದ ಯಾವ ಫಲಗಳೂ ಲೇಪವಾಗುವುದಿಲ್ಲ. ಆ ಫಲಭೋಗ ಜೀವನಿಗೆ ಹೊರತು ಸರ್ವಕರ್ಮ ಪ್ರೇರಕನಾದ ಪರಮಾತ್ಮನಿಗೆ ಎಂದೆಂದಿಗೂ ಇಲ್ಲವೆಂದು ದೃಷ್ಟಾಂತಪೂರ್ವಕವಾಗಿ ತಿಳಿಸುತ್ತಾರೆ. ಜಲಪೂರ್ಣವಾಗಿರುವ ಲಕ್ಷಣವು ಸಮುದ್ರದ ಸ್ವಭಾವಕ ಗುಣವು. ಮಳೆಯಿಂದ ಸುರಿಯುವ ನೀರಾಗಲಿ, ಪೂರ್ಣ ಪ್ರವಾಹದಿಂದ ತುಂಬಿ ಹರಿಯುವ ನದಿಗಳ ನೀರಾಗಲಿ ಸಮುದ್ರವನ್ನು ಸೇರುವುದರಿಂದ ಸಮುದ್ರದ ಪೂರ್ವಸ್ಥಿತಿಯಲ್ಲಿರುವ ನೀರಿನ ಪ್ರಮಾಣವು ಅಭಿವೃದ್ಧಿಯಾಗುವುದಿಲ್ಲ. ಸಮುದ್ರವು ಸಹಜವಾಗಿಯೇ ಜಲಪೂರ್ಣವಾಗಿರುವುದು. ಅಂತೆಯೇ ಶ್ರೀ ಪರಮಾತ್ಮನು ಸ್ವಾನಂದಪೂರ್ಣನು. ಅನಾದ್ಯನಂತ ಕಾಲದಿಂದಲೂ ಜ್ಞಾನ, ಆನಂದ, ಬಲ, ವೀರ್ಯ, ಸೌಂದರ್ಯಾದಿ ಅನಂತ ಕಲ್ಯಾಣ ಗುಣ ಪರಿಪೂರ್ಣನು. ಇತರರಿಂದ ಅವನಿಗೆ ಜ್ಞಾನಾದಿಗಳ ಪ್ರಾಪ್ತಿ ಬೇಕಿಲ್ಲ. ತಾನೇ ಶುಭ ಗುಣ ಸ್ವಯಂಪೂರ್ಣನಾಗಿದ್ದಾನೆ. ಈ ದೃಷ್ಟಾಂತದಲ್ಲಿ ಸಮಸ್ತ ದೋಷ ವಿದೂರನಾದ ಗುಣಧಾಮನಾದ ಆ ಶುಭಾಂಗನು ಅಪಾರವಾದ ಜಲರಾಶಿಯಿಂದ ಪೂರ್ಣವಾದ ಸಮುದ್ರದ ಸದೃಶನು. ಭಗವದ್ಭಕ್ತರು ಅರ್ಪಿಸುವ ದ್ವಂದ್ವ ಕರ್ಮಗಳು ಸಮುದ್ರಕ್ಕೆ ಬಂದು ಸೇರುವ ನದಿಗಳ ಪ್ರವಾಹ ಸದೃಶ. ಮಳೆಯ ನೀರು, ನದಿಗಳ ಪ್ರವಾಹ ಇತ್ಯಾದಿಗಳಿಂದ ಸಮುದ್ರದ ಜಲವು ವೃದ್ಧಿಯಾಗುವುದಿಲ್ಲ. ಅಂತೆಯೇ ಜೀವಕೃತ ಪುಣ್ಯ ಕರ್ಮಗಳ ಫಲಾರ್ಪಣೆಯಿಂದ ಶ್ರೀ ಪರಮಾತ್ಮನ ಅನಂತ ಗುಣಗಳು ಅಭಿವೃದ್ಧಿ ಹೊಂದುವುದಿಲ್ಲ. ಅಂತೆಯೇ ಪಾಪಕರ್ಮಗಳ ಸಮರ್ಪಣೆಯಿಂದ ಅವನ ಅಪಾರ ಗುಣಗಳಿಗೆ ಯಾವ ಕೊರತೆಯೂ ಉಂಟಾಗುವುದಿಲ್ಲ. ಶಶ್ವದೇಕ ಪ್ರಕಾರವಾಗಿ ನಿರ್ವಿಕಾರನಾಗಿರುವನು.
ಬಿಂಬರೂಪಿಯಾದ ಶ್ರೀ ಪರಮಾತ್ಮನೇ ಜೀವರಲ್ಲಿ ನಿಂತು ಸರ್ವಕರ್ಮಗಳನ್ನು ಪ್ರೇರಿಸಿ ಮಾಡಿ ಮಾಡಿಸಿದ್ದಾಗ್ಯೂ ಆನಂದ ಪರಿಪೂರ್ಣನಾದ ಶ್ರೀ ಪರಮಾತ್ಮನಿಗೆ ಆ ಕರ್ಮಗಳ ಫಲಭೋಕ್ತೃತ್ವಗಳು ಎಂದೆಂದಿಗೂ ಇಲ್ಲ. ಕರ್ಮಗಳ ಫಲಾನುಭೋಗ ಜೀವರಿಗೆ ಹೊರತು ಶ್ರೀ ಪರಮಾತ್ಮನಿಗೆ ಎಂದೆಂದಿಗೂ ಇಲ್ಲ. ಸಮುದ್ರದ ನೀರಿನಿಂದ ಮೇಘಗಳ ಉತ್ಪತ್ತಿ, ತದ್ವಾರ ವೃಷ್ಟಿ, ಈ ರೂಪದಿಂದ ಮಳೆಯ ನೀರು ಭೂಮಿಯ ಮೇಲೆ ಬಿದ್ದು ನದಿಗಳು ಪೂರ್ಣ ಪ್ರವಾಹದಿಂದ ಹರಿಯುವುವು. ಸಮುದ್ರವು ನದಿಯ ನೀರಿಗೆ ಕಾರಣವೇ ಹೊರತು ನದಿಯ ನೀರಿನಿಂದ ಸಮುದ್ರಕ್ಕೆ ಯಾವ ಪ್ರಯೋಜನವೂ ಇಲ್ಲ. ಬಿಂಬಕ್ರಿಯಾದ್ವಾರ ಜೀವರಿಗೆ ಕರ್ಮಗಳ ಫಲಭೋಗ. ಈ ದೃಷ್ಟಾಂತದಿಂದ ಶ್ರೀ ಪರಮಾತ್ಮನ ಪರಿಪೂರ್ಣತೆಯನ್ನು ತಿಳಿಸ್ತಾರೆ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ವಿವರಿಸಿದ್ದಾರೆ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀ ಕೃಷ್ಣಾರ್ಪಣಮಸ್ತು.